ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ಬೆಳಗ್ಗೆಯಿಂದ ವಿಡಿಯೋನ ಮಾಡಿಟ್ಕೊಂಡಿದ್ದೀನಿ. ವಿಡಿಯೋನ ಮಾಡೋಕ್ಕಾಗಿಲ್ಲ ಅಂದರೆ ಪಾಪುನ ಮ್ಯಾನೇಜ್ ಮಾಡಿಕೊಂಡು, ಮನೆ ಕೆಲಸ ಮ್ಯಾನೇಜ್ ಮಾಡಿಕೊಂಡು, ಅದಕ್ಕೆ ವಿಡಿಯೋ ಕ್ಲಿಪ್ನ ತಕ್ಕೊಂಡಿದ್ದೀನಿ. ಅದಕ್ಕೆ ಸ್ಟಾರ್ಟಿಂಗ್ ಇದು ಮಾಡೋಕ್ಕಾಗಲ್ಲ. ಫಸ್ಟು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಎದ್ದು ಬ್ರಷ್ ಮಾಡಿಕೊಂಡು ಟೀ ಕುಡಿದು ಪಾತ್ರೆ ತೊಳೆದು, ಅಷ್ಟರಲ್ಲಿ ನನ್ನ ಮಗ ಎದ್ಬಿಟ್ಟ. ಅಲ್ಲಿಂದ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಇನ್ನೂ ಮಧ್ಯಾಹ್ನ ಆದರೂ ಮುಗ್ದಿಲ್ಲ ನೋಡಿ ನನ್ನ ಕೆಲಸ. ಹೆಂಗಿದೆ, ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಮನೆ ಕೆಲಸ ಪ್ಲಸ್ ಪಾಪುನ ಅಂತ ಫುಲ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಬೆಳಗ್ಗೆ ಏಳುವರೆಯಿಂದ ಮಾಡ್ತಾಯಿದ್ದೀನಿ. ಇನ್ನು ರೊಟ್ಟಿ ಅಷ್ಟು ಮಾಡ್ಕೊಂಡು ಊಟ ಮಾಡಿ ಪಾಪುನು ಮಲಗಿಸಿ ನಾನು ರೆಸ್ಟ್ ಮಾಡಿದರೆ ಆಯಿತು ಇವತ್ತಿನ ಮಧ್ಯಾಹ್ನ ಗಂಟೆ ಕೆಲಸ. ಬನ್ನಿ ನೋಡೋಣ ಬೆಳಗ್ಗಿಂದ ಏನೇನಾಯಿತು ಅಂತ.
ನೋಡಿ ಫ್ರೆಂಡ್ಸ್, ಇವಾಗ ಎದ್ದು ಬ್ರಷ್ ಮಾಡಿಕೊಂಡು ಪಾತ್ರೆ ತೊಳೆದು ಇನ್ನೇನು ಅಡುಗೆ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ನನ್ನ ಮಗ ಎದ್ದು ಬಿಟ್ಟ. ಅದಕ್ಕೆ ಸ್ವಲ್ಪ ಹೊತ್ತು ಎತ್ಕೊಂಡು ಹಂಗೆ ಹಾಲು ಕುಡಿಸಿ ಹಾಗೆ ಆಟ ಆಡ್ಸೋಕೆ ಬಿಟ್ಬಿಟ್ಟು, ಇವಾಗ ನೈಟಿದು ಅನ್ನ ಇತ್ತು. ಅವ್ಳಿಗೆ ನನ್ನ ಮಗಳಿಗೆ ಬೇರೆ ಸ್ಕೂಲ್ ಟೈಮ್ ಆಗುತ್ತೆ ಅಂತ ಅವಳಿಗೆ ಬೇಗ ಬೇಗ ಅನ್ನನ ಫ್ರೈ ಮಾಡಿ ಕೊಟ್ಟೆ. ಒಂದು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಇದು ಹಾಗೆ ಕರಿಬೇವು, ಜೀರಿಗೆ ಜೀರಿಗೆ ಜಾಸ್ತಿ ಹಾಕಿಬಿಟ್ಟು ಜೀರಾ ರೈಸ್ ಥರ ಮಾಡಿಕೊಟ್ಟಿದ್ದೀನಿ. ಅದು ಮಾಡೋಷ್ಟರಲ್ಲಿ ತಿರ್ಗಾ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವಳಿಗೆಲ್ಲ ಅವಳದ್ದು ಅವಳು ಸ್ನಾನ ಗೀನ ಮಾಡ್ಕೊಂಡು ಅವಳಾಗೆ ಅವಳೇ ರೆಡಿ ಇದ್ದರು. ಅವ್ಳಿಗಷ್ಟು ಮಾಡಿಬಿಟ್ಟು ಅವಳು ತಿನ್ಕೊಂಡು ಹೋಗಲಿ ಅಂತ ಫಸ್ಟ್ ಅವ್ಳಿಗೆ ರೆಡಿ ಮಾಡಿ, ಆಮೇಲೆ ಈ ಕಡೆ ಅವ್ಳಿಗೆ ಅದು ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದಂತ ಹಾಗೆ ಬೇಳೆಗೆ ಬೇಯ್ಸೋಕಿಟ್ಟೆ. ಬೇಳೆ ಬೇಯ್ಸೋಕೆ ಇಟ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡಿ ತರಕಾರಿ ಸಾರು ಮಾಡೋಣ ಅಂತ ಒಂದು ಸೈಡ್ ಬೇಳೆಗೆ ಇಟ್ಟಿದ್ದೆ. ಅನ್ನ ಆಯಿತು. ಅಷ್ಟರಲ್ಲಿ ತರಕಾರಿ ಪಟಾಪಟ್ ಕಟ್ ಮಾಡಿಕೊಂಡು ಬೀನ್ಸು, ಆಲೂಗಡ್ಡೆ, ಕ್ಯಾರೆಟ್ ಇತ್ತು, ಅದನ್ನೇ ಹಾಕಿಬಿಟ್ಟು ಈ ಕಡೆ ಕುಕ್ಕರ್ ವಿಜಿಲ್ ಆಗ್ತಾಯಿತ್ತು. ಇನ್ನೇನು ಬೇಳೆ ಬೆಂದಿದೆ ಅನ್ನೋಷ್ಟು ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟು. ಅವ್ನು ಸ್ನಾನ ಮಾಡಿಸೋವರೆಗೂ ಸುಮ್ಮನೆ ಇರೋಲ್ಲ. ಅದಕ್ಕೆ ಸ್ನಾನ ಮಾಡಿ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಮಲಗಿಸಿ ಇವಾಗ ಮತ್ತೆ ಅಡುಗೆ ಮನೆಗೆ ಬಂದೆ ನೋಡಿ. ಬೇಳೆ ಬೆಂದಿತ್ತು, ತರಕಾರಿನೆಲ್ಲ ಹಾಕಿ ಅದಕ್ಕೆ ಇದು ಕೊತ್ತಂಬರಿ ಸೊಪ್ಪು, ಅರಿಶಿನ, ಖಾರದ ಪುಡಿ, ಈರುಳ್ಳಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ವಿಜಿಲ್ ಕೂಗಿಸಿದೆ. ತರ್ಗ ತರಕಾರಿ ಬೇಯಿಸೋಕಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹಿಂಗೆ ಒಂದು ವಿಜಿಲ್ ಕೂಗಿಸಿ ಇವನು ಸ್ವಲ್ಪ ಇವನು ಮಲಗಿದ್ನಲ್ಲ, ಅಷ್ಟ್ರಲ್ಲಿ ಬೇರೆ ಏನಾನ ಮಾಡೋಣ ಅಂತ ಈ ಕಡೆ ಅನ್ನಕ್ಕಿಟ್ಟೆ. ಇವ ನಾಷ್ಟ ಗೀಷ್ಟ ಮಾಡೋಷ್ಟು ಟೈಮ್ ಇಲ್ಲ ಅಂದ್ಬಿಟ್ಟು ಈ ಕಡೆ ಬೇಳೆಗೆ ಬೇಳೆಗಿಟ್ಟು ಒಂದು ಸ್ವಲ್ಪ ತರಕಾರಿ ಸಾಂಬಾರಿಗೆ ಕುದ್ಸೋಕಿಟ್ಟು, ಒಂದು ಕಡೆ ಅನ್ನಕ್ಕಿಟ್ಟು, ಬಟ್ಟೆ ಇತ್ತು, ಬಟ್ಟೆ ಒಕ್ಕೊಂಬರೋಷ್ಟರಲ್ಲಿ ನೋಡಿ ಎದ್ಬಿಟ್ಟ, ಇನ್ನೂ ಒಣಗಾಕಿಲ್ಲ. ಮತ್ತು ಸ್ವಲ್ಪ ಹೊತ್ತು ಕುಡಿಸ್ಬಿಟ್ಟು ಹಾಕಿಬಿಟ್ಟು ಸಾಂಬಾರ್ಗೆ ಒಗ್ಗರಣೆ ಹಾಕಿಬಿಟ್ಟು ತಿನ್ನೋಣಂತ ಹತ್ತು ಗಂಟೆ ಹತ್ತುವರೆ ಆಯಿತು. ಹೊಟ್ಟೆ ಫುಲ್ ಹಸಿತಾಯಿತ್ತು. ಏನಿತ್ತು ಅದೇ ಹಾಕಿಬಿಟ್ಟು ಸಾಂಬಾರು ಮಾಡಿಕೊಂಡು ಅರ್ಜೆಂಟಲ್ಲಿ ಈ ಕಡೆ ಅನ್ನನೂ ಆಗಿಷ್ಟು ಆಗಿತ್ತು. ಬಟ್ಟೆ ಒಕ್ಕೊಂಡು ಬರೋಷ್ಟರಲ್ಲಿ ಕುಕ್ಕರೆಲ್ಲ ತಣ್ಣಗಾಗಿತ್ತು. ಬೇಗ ಬೇಗ ಸಾಂಬಾರಿಗೆ ಒಗ್ಗರಣೆ ಹಾಕಿ ಈ ಕಡೆ ಅನ್ನನೂ ಆಗಿತ್ತಲ್ಲ, ಫಸ್ಟ್ ಊಟ ಮಾಡಿಬಿಟ್ಟೆ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂತ ಊಟ ಮಾಡ್ತಾಯಿದ್ದೀನಿ. ಅವ್ನು ತಿರ್ಗಾ ಊಟ ಮಾಡಿಬಿಟ್ಟು ಮಲಗಿಸ್ಬಿಟ್ಟು ಆಮೇಲೆ ಮತ್ತೆ ಅಡುಗೆ ಮನೆಗೆ ಬಂದೆ ನೋಡಿ. ಇದೇ ಆಗಿದೆ ನಂದು ಇವತ್ತು ಫುಲ್ ಡೇ ಎಲ್ಲ, ಮಲ್ಕೊಳ್ತಾನೇ ಇಲ್ಲ ನೋಡಿ. ಈ ಕಡೆ ಊಟಕ್ಕೆ ಹಾಕೊಂಬಂದಿದ್ದೀನಿ, ಮಲ್ಕೊಂಡಿದ್ದೆ ಎದ್ದು ಬಿಟ್ಟ. ಮತ್ತೆ ಊಟ ಮಾಡಿ ಅವ್ನು ಮಲಗಿಸಿ ಇವಾಗ ನೋಡಿ ಪಾತ್ರೆ ಬೆಳಗ್ಗೆ ಇದನ್ನ ತೊಳೆದಿರೋದು ಜೋಡಿಸಿರ್ಲಿಲ್ಲ, ಹಾಗೆ ಇದೆ ಅಡುಗೆ ಮನೆಯೆಲ್ಲ ನೋಡಿ. ಅಷ್ಟೇ ಬಿಟ್ಬಿಟ್ಟು ಕಸ ಗುಡಿಸ್ಬೇಕು, ಫುಲ್ಲು ಗಲೀಜಿತ್ತು. ಇವಾಗ ಊಟ ಮಾಡಿ ಅವ್ನು ಮಲ್ಕೊಂಡಾದಮೇಲೆ ಪಾತ್ರೆ ಎಲ್ಲ ಜೋಡಿಸಿ ಗ್ಯಾಸ್ ತೊಳೆದು ಒರೆಸ್ಕೊಂಡು ಅಡುಗೆ ಮನೆ ಫುಲ್ಲು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಜಾಸ್ತಿ ದಿನ ಆಯಿತು ಡಬ್ಬಗಳೆಲ್ಲ ಸರ್ಸಿ ಒರೆಸಿರ್ಲಿಲ್ಲ, ಅದಕ್ಕೆ ಡಬ್ಬ ಗಿಬ್ಬ ಎಲ್ಲ ಒರೆಸಿ ತರಕಾರಿ ಸ್ಟ್ಯಾಂಡ್ನೆಲ್ಲ ಎಲ್ಲ ಒರೆಸಿ ಅದ್ರ ಕೆಳಗಡೆದೆಲ್ಲ ಧೂಳೆಲ್ಲ ತಕ್ಕೊಂಡು ನೀಟಾಗಿ ಮಾಡ್ಕೊತ ಇದ್ದೆ. ತುಂಬ ದಿನ ಆಯಿತು ಒರೆಸಿರ್ಲಿಲ್ಲ. ಅದ್ರ ಹಿಂದ್ಗಡೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹಂಗೆ ಮೇಲೆ ಮೇಲೆ ಒರೆಸ್ಕೊತ ಇದ್ದೆ. ನೋಡಿ ತರಕಾರಿ ಫುಲ್ ತರಕಾರಿದೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಒರೆಸಿ ನೀಟಾಗೆಲ್ಲ ಜೋಡಿಸಿ ಇಟ್ಬಿಟ್ಟೆ. ನೋಡಿ ಎಲ್ಲ ನೀಟಾಗಿ ಮಾಡೋಷ್ಟರಲ್ಲಿ ಅಡುಗೆ ಮನೆ ಫುಲ್ಲು ಗಲೀಜಾಗಿತ್ತು. ಬಾ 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 ಬಾ. ಇವಾಗ ಎಲ್ಲ ಜೋಡಿಸ್ಕೊಂಡೆ ನೀಟಾಗಿ, ಎಲ್ಲ ತೆಗೆದ್ಬಿಟ್ಟು. ಇಲ್ಲ ಇಲ್ಲ ಇಲ್ಲ, ಡಿಫ್ರೆನ್ಸ್ ಎಲ್ಲ ಫುಲ್ಲು ಗಲೀಜಾಗಿತ್ತು, ಹಂಗೆ ತೊಳ್ಕೊಂಡು ಮತ್ತು ಹೆಂಗಿತ್ತು ಹಂಗೆ ಜೋಡಿಸ್ಕೊಂಡು ಸ್ವಲ್ಪ ಹೊತ್ತು ಒರೆಸಿಬಿಟ್ಟು ಚೆನ್ನಾಗಿ.
ಹ್ಞೂ ಸುಮ್ಮನೆ ಸುಮ್ಮನೆ ನೋಡಿ. ಇವಾಗ ಅಡುಗೆ ಮನೆಯದಾಯ್ತು ಎಲ್ಲ ಕ್ಲೀನ್ ಫುಲ್ಲು. ಗ್ಯಾಸ್ ಗೀಸ್ ಒರೆಸ್ಕೊಂಡು ಕೆಳಗಡೆದು ಎಲ್ಲ ಒರೆಸ್ಕೊಂಡ್ಬಿಟ್ಟು ಇವಾಗ ಬೆಡ್ರೂಮಲ್ಲಿ ನೋಡಿದರೆ ನಮ್ಮ ಬೆಡ್ಡೆಲ್ಲ ಫುಲ್ಲು ಬಟ್ಟೆ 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 ನೋಡಿ. ಇದೆಲ್ಲ ಜೋಡಿಸ್ಕೊಂಡು ಬೆಡ್ಡೆಲ್ಲ ಸರಿ ಮಾಡಕ್ಕೆ ನೋಡಿ ಹೆಂಗಿದೆ. ಅವ್ನು ಮಲ್ಕೊಂಡಿದ್ನಲ್ಲ, ಇದಷ್ಟು ಮಾಡಿಬಿಟ್ಟು ನೋಡಿ ಎಲ್ಲ ಮಡಚಿಟ್ಟು ನೀಟಾಗಿ ಮಡಚಿ ಎಲ್ಲ ಜೋಡಿಸೋಷ್ಟಿಗೆ ತಿರ್ಗಾ ನಮ್ಮ ಹುಡುಗ ಎದ್ದುಬಿಟ್ಟ. ಇನ್ನು ಕಸ ಗುಡಿಸ್ಬೇಕು ನೋಡಿ, ಮನೆ ಒರೆಸ್ಬೇಕು ಇತ್ತು. ಹನ್ನೆರಡು ಗಂಟೆ ಮೇಲೆ ಆಗೋಯ್ತು. ತಿರ್ಗಾ ಎದ್ದು ನೋಡಿ ಎತ್ಕೊಂಡು ಕುಂತ್ರೆ ಹಿಂಗೆ ಸುಮ್ಮನೆ ಇರ್ತಾನೆ. ತಿರ್ಗಾ ಅಲ್ಲಿ ಹಾಕಿಬಿಟ್ಟು ನೋಡಿ ಮಧ್ಯಾಹ್ನಕ್ಕೆ ಊಟಕ್ಕೆ ರೊಟ್ಟಿ ಜೊತೆಗೆ ಬೇಳೆ ಚೆನ್ನಾಗಿ ಬೇಳೆ ಉಸ್ರ ಮಾಡ್ಕೊಳ್ಳೋಣ ಅಂತ ಬೇಗ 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 ಹಾಕಿಬಿಟ್ಟು ಮಾಡ್ಕೊತಾ ಇದ್ದೆ. ಅದಷ್ಟು ಸಿಂಪಲ್ಲಾಗಿ ಅರ್ಜೆಂಟಲ್ಲಿ ಎಲ್ಲ ಕಟ್ ಮಾಡಿಕೊಂಡು ಅವನು ಹಾಕಿಬಿಟ್ಟು ಹಾಗೆ ಮಾಡ್ಕೋತಾ ಇದ್ದೀನಿ. ಅಂದ್ರೂ ಕೇಳ್ತಾ ಇರಲಿಲ್ಲ, ಆಡ್ತಾ ಇದ್ದ ಫುಲ್ಲು. ಹಾಗೆ ಅರಳಿ ಒಂದೆರಡು ನಿಮಿಷ ಅಂದ್ಬಿಟ್ಟು ಹಾಗೆ ಮಾಡಿಕೊಂಡೆ ನೋಡಿ. ಫುಲ್ಲು ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಆಗೋಷ್ಟಿಗೆ ಫುಲ್ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆ ಕೆಳಗಡೆ ಮನಸಿದ್ರು ಸ್ವಲ್ಪ ಹೊತ್ತೇ ಒಂದೆರಡು ನಿಮಿಷ ಅಷ್ಟೇ ಸೈಲೆಂಟ್ ಇರೋದು, ಆಮೇಲೆ ಅಳೋದೇ ಅಳೋದೇ ಅಳೋದೇ. ಅದಕ್ಕೆ ಒಂದೇ ಸಲ ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡ್ಕೊತಾ ಇದ್ದೀನಿ ಅಡುಗೆ. ಹ್ಞೂ ನೋಡಿ ಈರುಳ್ಳಿ ಟೊಮೆಟೊ ಫ್ರೈ ಇಲ್ಲ ಎದ್ದು ಬಿಟ್ಟ. ತಿರ್ಗಾ ಅವ್ನು ಎತ್ಕೊಂಡೇ ಮಾಡ್ಕೊತಾ ಇದ್ದೀನಿ ನೋಡಿ. ಎಂತ ಆಗತ್ತಿ ಮಕ್ಕಳನ್ನ ಹಡಿದ ಮೇಲೆ ಎತ್ಕೊಂಡು ಮಾಡಿ ಈ ಥರ ಎತ್ಕೊಂಡ್ರೆ ಸೈಲೆಂಟಾಗಿರ್ತಾನೆ. ಬೇಗ ಬೇಗ ಮಾಡಿಕೊಂಡು ಒಂದು ಇದಕ್ಕೆ ಕುಕ್ಕರಲ್ಲಿ ಖಾರ ಉಪ್ಪು ಎಲ್ಲ ಹಾಕಿಬಿಟ್ಟು ಬೇಳೆ ಹಾಕಿಬಿಟ್ಟು ವಿಜಿಲ್ ಆಗೋಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ಎತ್ಕೊಂಡು ಆಚೆ ಎಲ್ಲ ತಿರುಗಿಸಿದೆ. ಕುಕ್ಕರೆಲ್ಲ ತಣ್ಣಗಾಗೋವರೆಗೂ ಆಮೇಲೆ ಮಲಗಿಸಿದ್ರೆ ಆಯ್ತಂತ ಒನ್ ಅವರ್ ಬಿಟ್ಬಿಟ್ಟು ಮತ್ತೆ ಮಲ್ಕೊತಾನೆ. ಸ್ವಲ್ಪ ಹೊತ್ತು ಆಚೆ ಎತ್ಕೊಳ್ಳೋದು ತಿರ್ಗೋದು ಮಾಡಿದರೆ ನೋಡಿ ಒಂದೇ ಕೈಯಲ್ಲೆಲ್ಲ ಮಾಡ್ಕೊತ, ಒಂದು ಕೈಯಲ್ಲಿ ಎತ್ಕೊಂಡು ಬೇಳೆ ತೊಳೆದು ಹಾಕಿ ಮತ್ತೊಂದೇ ಕೈಯಲ್ಲೇ ಎಲ್ಲ ಮಾಡ್ತಾಯಿದ್ದೀನಿ. ತುಂಬ ಕಷ್ಟ ಮಕ್ಕಳ ಜೊತೆ ಮನೆಯನ್ನು ಮ್ಯಾನೇಜ್ ಮಾಡೋದು.
ನೋಡಿ ಫ್ರೆಂಡ್ಸ್, ಇವಾಗ ಬೇಳೆ ಪಲ್ಯ ಹಾಕಿದೆ, ಒಗ್ಗರಣೆಲ್ಲ ಹಾಕಿಬಿಟ್ಟು ಇದು ಉಪ್ಪು ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ವಿಜಿಲ್ ಕೂಗಿಸಿದೆ ಅಷ್ಟೇ, ಬೆಂದು ಬಿಡುತ್ತೆ. ತಿರ್ಗಾ ಅವ್ನು ಮಲ್ಕೊಂಬಿಟ್ಟ ಒನ್ ಅವರೆಲ್ಲ ಆದಮೇಲೆ. ನೋಡಿ ಅವ್ನು ಮಲಗಿಸಿ ನೋಡಿ ಜೋಳಿಗೆಯಲ್ಲಿ ತುಂಗುತ್ತಾ ಇದ್ದೀನಿ. ಅದು ಬೇಗ ಮಲಗೋದೇ ಇಲ್ಲ, ಒಂದು ಹತ್ತು ಹದಿನೈದು ನಿಮಿಷ ತೊಗೊತಾನೆ ಮಲಗೋಕ್ಕೆ. ಮಲಗಿದ್ದ ಅನ್ನೋಷ್ಟೇ ಹನ್ನೆರಡುವರೆ ಆಗಿಬಿಡ್ತು. ಮಲ್ಕೊಂಡಾಗ ನೋಡಿ ಮನೆ ಒರೆಸಿ ಸ್ನಾನ ಮಾಡಬೇಕಿತ್ತು. ಬೇಗ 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 ಮನೆ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಸ್ನಾನ ಮಾಡಿಕೊಂಡು ಕ್ರೀಮ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಡಿಯಾಗಿ ಹಾಗೆ ದೇವ್ರ ಕೈ ಮುಕ್ಕೊಂಡು ಪೂಜೆ ಮಾಡಬೇಕಂದ್ರೆ ಟೈಮ್ ಆಗಿತ್ತಲ್ಲ, ಬಿಸಿಲಲ್ಲಿ ಮಾಡಲಿಲ್ಲ. ಸಂಜೆ ಮಾಡಿದರೆ ಆಯ್ತಂತ ದೀಪ ಅಂಟಿಸಿದ್ರೆ ಬಿಸಿಲಲ್ಲಿ ಮಾಡೋಲ್ಲ ಹನ್ನೆರಡು ಗಂಟೆ ಮೇಲೆ. ಅದಕ್ಕೆ ಸ್ನಾನ ಆದ ತಕ್ಷಣ ನಾನು ಸನ್ಸ್ಕ್ರೀನ್ ಬಿಟ್ಟರೆ ಅದ್ರ ಮೇಲೆ ಪೌಡ್ರ್ ಬಿಟ್ಟರೆ ಇನ್ಯಾವುದು ಕ್ರೀಮ್ ಯೂಸ್ ಮಾಡೋಲ್ಲ. ನೋಡಿ ಅಷ್ಟೇ ಸ್ನಾನ ಮಾಡಿ ಮನೆ ಒರೆಸಿ ಸ್ನಾನ ಮಾಡಿ ಬಂದೆ. ಅಷ್ಟರಲ್ಲಿ ಮತ್ತೆ ಎದ್ದು ಅಳೋಕೆ ಸ್ಟಾರ್ಟ್ ಮಾಡಿದ. ಮತ್ತೆ ದೇವ್ರ ಕೈ ಮುಕ್ಕೊಂಡು ಬಂದು ಮತ್ತೆ ಅವನು ಎತ್ಕೊಂಡು ನೋಡಿ ನನ್ನ ಪರಿಸ್ಥಿತಿ ಇವತ್ತು ಬೇಡ ಹಂಗಾಗ್ಬಿಟ್ಟಿದೆ. ಹ್ಞೂ ಎತ್ಕೊಂಡು ಕುತ್ಕೊಂಡು ಸಾ ಎತ್ಕೊಂಡು ಸಾಕಾಯ್ತು ನೋಡಿ ಇವನ ಜೊತೆಗೆ ಇವತ್ತೆಲ್ಲ ಫುಲ್ ಯಾಕೋ ನೋಡಿ ಕೆಳಗಡೆ ಹಾಕೊಂಡು ಹಿಂಗೆ ಕುಂತಿದ್ರೆ ಅವನು ಆರಾಮಾಗಿ ನಕ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಅವನ ಜೊತೆನೇ ಹಿಂಗೆ ಇರಬೇಕು, ಕೆಲಸ ಮಾಡಬಾರ್ದು ನಾವು. ಮತ್ತು ಇನ್ನೇನು ಹಿಂಗೆ ಇರ್ತಾನೆ ಅಂದ್ಬಿಟ್ಟು ಅವ್ನು ಮಲಗಿಸಿ ತಲೆನೋವು ಬಂದುಬಿಟ್ಟಿದೆ. ಅಲ್ಲೇ ಹೊರಗಡೆ ಹಾಕ್ಕೊಂಡು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ ಇಲ್ಲೇ ಬಿದ್ದಿದ್ದಾನೆ. ನಾನು ರೊಟ್ಟಿ ಬೇಗ ಒಂದು ರೊಟ್ಟಿ ಮಾಡಿಕೊಂಡು ಒಂದೇ ಒಂದು ರೊಟ್ಟಿ ದಪ್ಪಗಿರೋದು ಮಾಡಿಕೊಂಡು ಆಯಿತು. ರೊಟ್ಟಿ ಮಾಡಿಕೊಂಡ್ರೆ ಊಟ ಮಾಡಿದರೆ ಆಯ್ತಂತ ಎಲ್ಲ ಮಾಡೋಷ್ಟಿಗೆ ಒಂದು ಗಂಟೆ ನೋಡಿ ರೊಟ್ಟಿ ಮಾಡೋಷ್ಟಿಗೆ ಒಂದು ಕಾಲು ಗಂಟೆ, ಒಂದು ಹದಿನೈದು ಆಗಿತ್ತು. ಮತ್ತೆ ಅವನು ಮಲಗಿಸ್ಬೇಕು, ಅಳೋಕೆ ಸ್ಟಾರ್ಟ್ ಮಾಡಿದ. ನೋಡಿ ಇವಾಗ ರೊಟ್ಟಿನೂ ಆಯಿತು, ಎಲ್ಲ ಕೆಲಸನೂ ಆಯಿತು. ಇವಾಗ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಆಯ್ತು ನೋಡಿ. ಇವಾಗ ಒಂದು ಸ್ವಲ್ಪ ಎತ್ಕೊಂಡು ಮತ್ತೆ ರೊಟ್ಟಿ ಆದ್ಮೇಲೆ ಕೆಳಗಡೆ ಹಾಕಿದ್ರೆ ಹೆಂಗೆ ಆಳ್ತಾ ಇದ್ದಾನೆ ನೋಡಿ. ಒಂದೂವರೆ ಆಯಿತು. ಇನ್ನು ಬಿಸಿಲಾದ್ಮೇಲೆ ಬಟ್ಟೆ ಸಣ್ಣ ತೆಗಿಬೇಕು, ಮಡಚಿಡಬೇಕು ನೋಡಿ. ಇವತ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಿಗ್ಗೆಯಿಂದ ಇಷ್ಟೊಂದೆಲ್ಲ ಆಯಿತು ಕೆಲಸ, ಪ್ಲಸ್ ಪಾಪು ಅಷ್ಟಷ್ಟೇ. ಒಂದು ಕೆಲಸ ಮಾಡೋಷ್ಟಿಗೆ ಮಲಗಿಸ್ಬಿಟ್ಟು ಒಂದು ಕೆಲಸ ಮಾಡೋಷ್ಟಿಗೆ ಮತ್ತೆ ಹೇಳೋದು, ಮತ್ತೆ ಮಲಗಿಸೋದು, ಮತ್ತೆ ಪಾಪನ ನೋಡೋದು, ಇದೇ ಆಯಿತು ನಾನು ಫುಲ್ ಅರ್ಧ ದಿನ ಎಲ್ಲ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕ ಮತ್ತು ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋದಿರ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸಿಗ್ತೀನಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ.